ನಿಮ್ಗೆ ಕಾಣ್ತಿದೆ ಆ ಎಂಡೋರ್ ನೆಟ್ ಹಾಕಿದ್ದಾರೆ. ಆ ಲಾಸ್ಟ್ ಇದೆ ನೋಡಿ, ಅದು ಸೈಂಟ್ ಮೇರೀಸ್. ಇವಾಗ ಅಲ್ಲಿ ಅಲೌ ಇಲ್ಲ. ಮಲ್ಪೆ ಬೀಚಿಂದ ಸೀವಾಕ್ ಬಂದಿದ್ದೀವಿ. ಹಲೋ, ಹಾಯ್, ನಮಸ್ತೆ. ನಾವಿವಾಗ ಮಲ್ಪೆ ಬೀಚ್ ಬಂದಿದ್ದೀವಿ. ಜೂನಿಂದ ಸೆಪ್ಟೆಂಬರ್ ವರೆಗೆ ಮಲ್ಪೆ ಬೀಚ್ ಕ್ಲೋಸ್ ಆಗಿರುತ್ತೆ. ಈ ಟೈಮಲ್ಲಿ ಬೀಚ್ ಹೇಗಿರುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ, ಬನ್ನಿ ಹೋಗೋಣ. ನಾನೀಗ ಬೀಚ್ ಸೆಂಟರಲ್ಲಿದ್ದೀನಿ. ಕರಾವಳಿ ಭಾಗದಲ್ಲಿ ಸೀ ಫುಡ್ ತುಂಬ ಫೇಮಸ್. ಇಲ್ಲಿ ಸಣ್ಣ ಪುಟ್ಟ ಶಾಪ್ಗಳಲ್ಲಿ ವೆರೈಟಿ ಆಫ್ ಫಿಶ್ ಸಿಗುತ್ತೆ. ಹಾಗೆ ಚಾಟ್ಸ್, ಜ್ಯೂಸ್ ಸೆಂಟರ್ ಕೆಲವೊಂದು ಓಪನ್ ಇದ್ದಾವೆ. ಮಳೆಗಾಲ ನಂತರ ಎಲ್ಲ ಶಾಪ್ಗಳು ಓಪನ್ ಆಗ್ತವೆ. ಹಾಗೆ ಇಲ್ಲಿ ನೇಮೋಸ್ ಅಂತ ಒಂದು 5 ಸ್ಟಾರ್ ಹೋಟೆಲ್ ಇದೆ. ಅಲ್ಲಿ ನಿಮಗೆ ಆಲ್ಮೋಸ್ಟ್ ಎಲ್ಲ ಒಂದು ಕರಾವಳಿಯ ಫೇಮಸ್ ಸೀ ಫುಡ್ಗಳು ಸಿಗ್ತವೆ. ನೆಕ್ಸ್ಟ್ ನಿಮಗೆ ಈಗ ಬೀಚ್ ತೋರಿಸ್ತಾ ಇದ್ದೀನಿ. ಈಗ games, swimming, Saint Mary Island ಹೋಗೋದು ಎಲ್ಲನೂ ಬಂದ್ ಮಾಡಿದ್ದಾರೆ. ಯಾಕೆಂದರೆ ಸಮುದ್ರ ಅಲೆಗಳು ತುಂಬ ಜೋರಾಗಿದ್ದಾವೆ. ಬೀಚ್ ಎಲ್ಲಿವರೆಗೆ ಹೋಗ್ಬೋದು ಅಂತ ತೋರಿಸ್ತೀನಿ. ಇನ್ನೊಂದು ವಿಷಯ ಏನಂತಂದರೆ, ಇವಾಗ ಒಂದು 70% ಶಾಪ್ಗಳೆಲ್ಲ ಕ್ಲೋಸ್ ಇದ್ದಾವೆ, ಒಂದು 30% ಅಷ್ಟು ಓಪನ್ ಇದ್ದಾವೆ. ಮಳೆಗಾಲದಲ್ಲಿ ಯಾವ ಥರ ಇದೆ ನೋಡಿ ಬೀಚ್, ಫುಲ್ ಎಲ್ಲ ಕಡೆ ಕ್ಲೋಸ್ ಇದೆ. ಇಲ್ಲಿ ಬೇರೆ ಟೈಮಲ್ಲಾದರೆ ಚಿಲ್ಡ್ರನ್ಸ್ ಗೇಮ್ಸ್ ಎಲ್ಲ ಕಾಣ್ತಾ ಇದೆ ನೋಡಿ, ಇಲ್ಲೆಲ್ಲ ಪ್ಯಾಕ್ ಮಾಡಿಟ್ಟಿದ್ದಾರೆ ಇಲ್ಲಿ. ಹಾಗೆ ಈ ಪ್ಲೇಸ್ ಇದೆ ನೋಡಿ, ಇಲ್ಲಿ ಒಂಟೆ ಮತ್ತೆ ಕುದುರೆ ಇರ್ತವೆ. ಸೈಂಟ್ ಮೇರೀಸ್ ಇವಾಗ ಕ್ಲೋಸ್ ಇದೆ, ಮಳೆಗಾಲ ಆಗ್ಲಿಕ್ಕೆ ಹೋಗಿ ಈಗ ಎಲ್ಲ ಕಡೆ ಕ್ಲೋಸ್ ಇದೆ ನೋಡಿ. ನಾವೀಗ ಬೀಚ್ ಇಲ್ಲಿವರೆಗೆ ನಮಗೆ ಬರ್ಲಿಕ್ಕೆ ಬಿಡ್ತಾರೆ ಬೀಚಿಗೆ. ಇಲ್ಲಿವರೆಗೆ ಇಲ್ಲಿ ನಾವು ಎಷ್ಟು ಸಹ ಆಟ ಆಡ್ಬೋದು, ಏನೋ ಮಾಡ್ಬೋದು. ಇಲ್ಲಿಗೆ ಎಂಡ್ ಬೀಚ್. ಇಲ್ಲಿ ನೆಟ್ ಹಾಕಿದ್ದಾರೆ, ಯಾಕಂದ್ರೆ ಮಳೆಗಾಲದ ಕಾರಣ ಇವಾಗ ಇಲ್ಲಿ ಫುಲ್ ಕ್ಲೋಸ್ ಇದೆ. ಇವಾಗ ಅಲ್ಲಿವರೆಗೂ ನೆಟ್ ಹಾಕಿದ್ದಾರೆ. ನಿಮ್ಗೆ ಕಾಣ್ತಿದೆ ಆ ಎಂಡ್ವರೆಗೆ ನೆಟ್ ಹಾಕಿದ್ದಾರೆ. ಈಚೆ ಸೈಡಿಂದನು ಅಲ್ಲಿ ಎಂಡ್ವರೆಗೂ ನೀರಿಲ್ಲಿ ಇಳಿಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನೆಟ್ ಹಾಕಿದ್ದಾರೆ. ಹಾಗೆ ನೀರಿಗೆ ಇಳಿದ್ರೆ ಒಂದು ವೇಳೆ ಫೈನ್ ಹಾಕ್ತಾರೆ ಇಲ್ಲಿ. ಮತ್ತೆ ಇಲ್ಲಿ ನೋಡ್ರಿ, ನೀವು ನೋಡ್ತಾ ಇದ್ದೀರಲ್ಲ ಎಷ್ಟು ಕಸ ಎಲ್ಲ ಇಲ್ಲಿ ಮೇಲೆ ಬಿದ್ದಿದ್ದಾವೆ. ಇದು ಬೇರೆ ಕಡೆಯಿಂದನೂ ಬರ್ತದೆ. ಇಲ್ಲಿ ಬಿಸಾಡಿದ ಕಸನೂ ಎಲ್ಲನೂ ಇಲ್ಲಿ ಬಂದು ನೀರಿಂದ ಶೇಖರಣೆ ಆಗಿ ಮೇಲೆ ಬಂದು ಬೀಳ್ತದೆ. ಇದರಲ್ಲಿ ನಿಮಗೆ ಸೀ ವಾಕ್ ಕರ್ಕೊಂಡು ಹೋಗಿ ತೋರಿಸ್ತೀನಿ ಇವಾಗ. ಇವಾಗ ಆ ಸೀ ವಾಕ್ ಇಲ್ಲಿಂದ ಅರ್ಧ ಕಿಲೋಮೀಟರ್ ದೂರದಲ್ಲಿದೆ. ಅಲ್ಲಿ ಕಾಣ್ತಾ ಇದೆಯಲ್ಲ ಆ ಎಡ್ಜ್ ಇದೆ ನೋಡಿ, ಆ ಎಡ್ಜಲ್ಲಿ ಅಲ್ಲಿ ಸೀ ವಾಕ್ ಇದೆ. ನೋಡ್ತಾ ಇದ್ದೀರಲ್ಲ, ಇಲ್ಲಿ ಫ್ಲೋಟಿಂಗ್ ಬ್ರಿಡ್ಜ್ ಇರುತ್ತೆ ಬೇರೆ ಟೈಮಲ್ಲಿ. ಇವಾಗ ಮಳೆಗಾಲ ಆದ ಕಾರಣ ಈಗ ತೆಗೆದು ಕಿತ್ತಿಟ್ಟಿದ್ದಾರೆ ಇದು ಅದನ್ನ. ಈಗ ಮುಂದೆ ಅಲ್ಲಿ ಕಾಣ್ತಾ ಇದೆಯಲ್ಲ ಎಂಡಲ್ಲಿ ಆ ಲಾಸ್ಟ್ ಇದೆ ನೋಡಿ, ಅದು ಸೈಂಟ್ ಮೇರೀಸ್. ಇವಾಗ ಅಲ್ಲಿ ಅಲೌ ಇಲ್ಲ ಮಳೆಗಾಲಕ್ಕೆ. ಆ ಸೈಂಟ್ ಮೇರೀಸಿಗೆ ಹೆಡ್ಡಿಗೆ 400 ರುಪೀಸ್ ತಗೊಳ್ತಾರೆ. ಕೆಲವೊಂದು ಹೋಟೆಲ್ಗಳು ಕಾಸ್ಟ್ಲಿ ಅಂತ ಅನಿಸ್ಬೋದು. ಹಾಗೆ ನಿಮಗೆ ಕಾಸ್ಟ್ಲಿ ಅಂತ ಅನಿಸಿದ್ರೆ ಮುಂದೆ ಸ್ವಲ್ಪ ಮುಂದೆ ಎಂಡಿಗೆ ಹೋದಾಗ ಅಲ್ಲಿ ಮನೆ ಊಟ ಅಂತ ಮನೆಯಲ್ಲಿ ಮೀನು ಊಟ ಸಿಗ್ತದೆ, ಸ್ವಲ್ಪ ಕಮ್ಮಿ ರೇಟಲ್ಲಿ ಸಿಗ್ತದೆ ಮನೆ ಊಟ. ಇಲ್ಲೆಲ್ಲ ಸ್ವಲ್ಪ ಕಾಸ್ಟ್ಲಿ ಇದೆ, ಯಾಕಂದರೆ
ಬೀಚ್ ಏರಿಯಾಗಳು ಇಲ್ಲಿ ರೇಟ್ ಜಾಸ್ತಿ ಇದೆ. ಬನ್ನಿ ಮನೆ ಊಟ ನೋಡ್ಕೊಂಬರೋಣ.
ಬೀಚ್ ಮಿಡ್ಲ್ ನಿಂತ್ಕೊಂಡು ಹೇಳಿದ್ದೆ, ಕೊನೆಗೆ ಮನೆ ಊಟ ಸಿಗುತ್ತೆ, ಅದನ್ನು ತೋರಿಸ್ತೀನಿ ಅಂತ. ಅದಕ್ಕಿಂತ ಮೊದಲು ಸ್ನಾನಗೃಹ ಮತ್ತು ಶೌಚಾಲಯ ಚೆನ್ನಾಗಿದೆ. ನೀವೇನು ಸ್ವಿಮ್ಮಿಂಗ್ ಮಾಡ್ಕೊಂಡು ಬಂದ ಮೇಲೆ ಇಲ್ಲಿ ಸ್ನಾನ ಮಾಡಿ ಡ್ರೆಸ್ ಚೇಂಜ್ ಮಾಡ್ಕೋಬೋದು. ಲೇಡೀಸ್ ಜೆಂಟ್ಸ್ ಬೇರೆ ಬೇರೆ ಇದೆ. ಅದರ ಪಕ್ಕದಲ್ಲಿನೇ ಮನೆ ಊಟ ಸಿಗುತ್ತೆ, ತುಂಬ ಕಮ್ಮಿಯಲ್ಲಿದೆ. ಅವ್ರ ಮನೇಲಿ ಊಟ ಮಾಡ್ಬೋದು, ಆರ್ಡರ್ ಮಾಡ್ಕೊಳ್ಬೋದು. ಫೋನ್ ನಂಬರ್ ಡಿಸ್ಪ್ಲೇ ಮಾಡಿದ್ದಾರೆ. ಚೀಪ್ ಆ್ಯಂಡ್ ಬೆಸ್ಟ್ ಇದೆ, ಕಮ್ಮಿ ಇದೆ ರೇಟ್ ತುಂಬ. ಇಲ್ಲಿ ಮನೆ ಊಟ ಇದೆ, ಬೋರ್ಡ್ ಇದೆ. ಇಲ್ಲಿ ನಿಮಗೆ ಕಮ್ಮಿಯೂ ಸಿಗುತ್ತೆ ಊಟ. ಹಾಗೆ ನಿಮ್ಗೆ ಇಲ್ಲಿ ನೀವು ಇಲ್ಲಿ ಫೋನ್ ನಂಬರ್ಸ್ ಹಾಕಿದ್ದಾರೆ, ನಿಮ್ಗೆ ಎಷ್ಟು ಮಂದಿ ಬೇಕು ಅಷ್ಟು ಮಂದಿ ಆರ್ಡರ್ಸ್ ನೀವು ಮಾಡ್ಕೋಬೋದು ಬೇಕಿದ್ರೆ. ಹಾಗೆ ಬನ್ನಿ, ನಾವು ಹೋಗೋಣ ಈಗ ಸೀವಾಕ್. ಮಲ್ಪೆ ಬೀಚಿಂದ ಸೀವಾಕ್ ಬಂದಿದ್ದೀನಿ. ಇಲ್ಲಿ ನಿಮ್ಗೆ ಕಾಣಿಸ್ತಾ ಇದ್ದಾರೆ, ಇದು ಪಾರ್ಕಿಂಗ್ ಏರಿಯಾ. ಅಲ್ಲಿ ಆಟೋ ಸ್ಟ್ಯಾಂಡ್ ಇದೆ, ಇಲ್ಲಿ ಪಾರ್ಕಿಂಗ್ ಏರಿಯಾ ಇದೆ. ಈ ರೀತಿಯಿಂದ ನೀವು ಕಾಣಿಸ್ತಾ ಇದೆ ಮಲ್ಪೆ ಬೀಚ್, ಅದು ಮಲ್ಪೆ ಬೀಚ್. ಇದು ಇಲ್ಲಿ ಸೀವಾಕ್ ಇದೆ ನೋಡಿ. ಇಲ್ಲಿ ನೀವು ಈವ್ನಿಂಗ್ ಟೈಮ್ ಬಂದ್ರೆ ಸನ್ಸೆಟ್ ನೋಡ್ಬೋದು. ಹಾಗೆ ನಿಮ್ಗೆ ಇಲ್ಲಿ ಫ್ರೀ ಆಫ್ ಪ್ಲೇಸ್ ಇದೆ, ತುಂಬಾ ಪ್ಲೇಸಸ್ ಇದೆ, ಕುತ್ಕೊಳ್ಬೋದು, ಆರಾಮ್ಸೆ ಎಂಜಾಯ್ಮೆಂಟ್ ಮಾಡ್ಬೋದು.
ಇವಾಗ ನಾನು ಇವಾಗ ಎಂಡಲ್ಲಿದ್ದೀನಿ. ಕಾಣ್ತಾ ಇದೆ ತುಂಬಾ ಅಲೆಗಳು ಎಷ್ಟು ಜೋರಾಗಿ ಬರ್ತಾ ಇದೆ, ದೊಡ್ಡ ದೊಡ್ಡ ಅಲೆಗಳು ಬರ್ತಾ ಇದ್ದಾವೆ. ಹಾಗೆ ನೋಡ್ಲಿಕ್ಕೂ ತುಂಬಾ ಖುಷಿ ಆಗ್ತದೆ ಇಲ್ಲಿ. ನಾನು ಅನ್ಕೊಂಡಿರ್ಲಿಲ್ಲ ಈ ತರ ಅಲೆಗಳಿದ್ದಾವೆ ಇಲ್ಲಿ ಎಂಡಲ್ಲಿ ಅಂತ ಹೇಳ್ಬಿಟ್ಟು. ನೀವು ನೋಡ್ತಾ ಇದ್ದೀರಾ ನೋಡಿ ಎಷ್ಟು ಯಾವ ತರ ಅಲೆಗಳು ಬರ್ತಾ ಇದ್ದಾವೆ ಅಂತ ಹೇಳ್ಬಿಟ್ಟು. ನೋಡಿ ಇಲ್ಲಿ ಈಚೆ ನದಿಯಲ್ಲೂ ಬರ್ತಾ ಇದೆ, ಈಚೆ ಸಮುದ್ರದಲ್ಲೂ ಬರ್ತಾ ಇದೆ. ಹಾಗೆ ಅಲ್ಲಿ ಕಾಣ್ತಾ ಇದೆ ನೋಡಿ ದೂರದಲ್ಲಿ ನಿಮ್ಗೆ, ಅದು ಬಂದ್ಬಿಟ್ಟು ಅಲ್ಲಿ ಸೈಂಟ್ ಮೇರಿಸ್ ಅದು. ಹಾಗೆ ಇಲ್ಲಿ ತುಂಬಾ ದ್ವೀಪಗಳಿದ್ದಾವೆ ಈಚೆ ಸೈಡ್. ಇಲ್ಲಿ ನೋಡಿ ಕಾಣ್ತಾ ಇದೆ ನೋಡಿ ನಿಮ್ಗೆ, ಇಲ್ಲಿ ತುಂಬಾ ದ್ವೀಪಗಳಿದ್ದಾವೆ ಈ ಸೈಡಿಂದ. ಬಟ್ ನಮ್ಗೆ ಗೊತ್ತಿಲ್ಲ ಇಲ್ಲಿ ಅಷ್ಟು, ನಾವು ಈ ಪ್ಲೇಸ್ ಬಂದಿಲ್ಲ, ಹಾಗಾಗಿ ನಮ್ಗೆ ಗೊತ್ತಿಲ್ಲ. ಇವತ್ತೇ ನಾವು ನೋಡಿದ್ವಿ ಇಲ್ಲಿವರೆಗಾದ್ರೂ ಸಹ ನಾವು. ಓಕೆ, ನಾನೀಗ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಸಿಗ್ತಾ ಇದ್ದೀನಿ. Take care, bye.